ಹೊಸದಾಗಿ ಅರಸೀಕೆರೆಗೆ ಮಂಜೂರಾಗಿರ್ತಕ್ಕಂಥ ಹೊಸ ಬಸ್ ನಿಲ್ದಾಣವನ್ನ ವೀಕ್ಷಣೆ ಮಾಡಿ ಇಂಜಿನಿಯರ್ ಅವರು ಇವತ್ತು ಜಾಗವನ್ನ ನೋಡ್ಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಬಂದಂತ ಸಂದರ್ಭದಲ್ಲಿ ಎರಡು ಬಸ್ ನಿಲ್ದಾಣಗಳನ್ನ ಮಾಡ್ತಾ ಇದ್ವಿ. ಒಂದು ನಗರ ಸಾರಿಗೆ, ಇನ್ನೊಂದು ಗ್ರಾಮೀಣ. ಏನು ಪಶುಸಂಗೋಪನಾ ಇಲಾಖೆಯ ಜಾಗ ಇತ್ತು, ಆ ಜಾಗದಲ್ಲಿ ಇವತ್ತು ಗ್ರಾಮೀಣ ಬಸ್ ಸ್ಟ್ಯಾಂಡ್ ಅನ್ನ ಮತ್ತು ಇಲ್ಲಿ ನಗರ ಬಸ್ ಸ್ಟ್ಯಾಂಡ್ ಅನ್ನ ಮಾಡಿ ಹೊಸದಾಗಿ ಕೋಟ್ಯಾಂತರ ರೂಪಾಯಿ ಹಣದಲ್ಲಿ, ಸುಮಾರು 30-40 ಕೋಟಿ ಹಣದಲ್ಲಿ ಇವತ್ತು ದೊಡ್ಡ ಪ್ರಮಾಣದ ಒಂದು ಬಸ್ ನಿಲ್ದಾಣವನ್ನ ಮಾಡಲಿಕ್ಕೆ ಮಂಜೂರಾತಿಯಾಗಿ ಟೆಂಡರ್ ಆಗಿ ಶಂಕರ್ ಅನ್ನತಕ್ಕಂಥವ್ರಿಗೆ ಟೆಂಡರ್ ಆಗಿದೆ, ಗುತ್ತಿಗೆದಾರರು.
ಕೇಳಿಸಲ್ಲ. ಗುತ್ತಿಗೆದಾರ.
ಇನ್ನೊಂದು 3-4 ದಿವಸದಲ್ಲಿ, ಒಳ್ಳೆಯ ದಿವಸದಲ್ಲಿ ಭೂಮಿ ಪೂಜೆ ಕಾರ್ಯ ನಡೆಸಿ ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ನಿಲ್ದಾಣ ಇಲ್ಲೇ ಆಗಬೇಕು, ಹೊರವಲಯಕ್ಕೆ ಹೋಗ್ಕೂಡ್ದು ಅಂತ ಹೇಳಿ ಇದು ರೈಲ್ವೆ ನಿಲ್ದಾಣ ಮತ್ತು ಬಸ್ ನಿಲ್ದಾಣ ಎರಡು ಒಂದೇ ಕಡೆ ಇರಬೇಕು ಅಂತ ಹೇಳಿ ನಮ್ ಜನ ಎಲ್ಲ ಅಪೇಕ್ಷೆ ಪಟ್ಟದ್ರಿಂದ ಆ ಪಶುಸಂಗೋಪನಾ ಇಲಾಖೆಯ ಜಾಗವನ್ನ KSRTC ಅವರಿಗೆ ಕೊಡಿಸಿ ಇವಾಗ ಅವರಿಗೆ ಮತ್ತೊಂದು ಹೊಸ ಕಟ್ಟಡವನ್ನ ತಾಲೂಕ್ ಪಂಚಾಯತಿ ಹತ್ರ ಕಟ್ಟಿಕೊಟ್ಟು ತಾಲೂಕ್ ಆಫೀಸ್ ಹತ್ರ ಈಗ ಅದನ್ನ ತೆರವುಗೊಳಿಸಿದೀವಿ. ಆ ಜಾಗದಲ್ಲಿ ಕೆಲಸ ಶುರುವಾಗುತ್ತೆ. ಅದಲ್ದಲೇನೆ ಇದೇ ಜಾಗದಲ್ಲಿ ಬಸವಣ್ಣವರ ಸ್ಟ್ಯಾಚ್ಯೂನು ನಿರ್ಮಾಣ ಮಾಡ್ತಾ ಇದ್ವಿ. ಆ ಬಸವಣ್ಣವರ ಸ್ಟ್ಯಾಚ್ಯೂನು ಸಹಿತ ಇದೇ ಜಾಗದಲ್ಲಿ ಗುದ್ಲಿ ಪೂಜೆಯನ್ನ ಮುಖ್ಯಮಂತ್ರಿಗಳಿಂದ ಮಾಡಿಸಿದೀವಿ. ಆ ಜಾಗವನ್ನು, ಆ ಬಸವಣ್ಣವರ ಸ್ಟ್ಯಾಚ್ಯೂ ಕೆಲಸನೂ ಸಹ ಈ ಬಸ್ ಸ್ಟ್ಯಾಂಡ್ ಕೆಲಸದ ಜೊತೆಯಲ್ಲೇ ಪ್ರಾರಂಭ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ನಿಲ್ದಾಣವನ್ನ ಹೊಸ ಮಾದರಿಯಲ್ಲಿ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಶಿಲಿಗೆ ಗೌಡ್ರಿಗೆ, ಶಿಲಿಗೆ ಗೌಡ್ರಿಗೆ.